ಹಾಯ್, ಹಲೋ, ನಮಸ್ತೆ, ಇಂಚೆಲ್ಲರ್ ಮಾತೆರ್ಲ? Welcome back to my YouTube channel. ಇನಿ ಸಂಡೇ, ಸಂಡೆದ ಒಂಜಿ ಲಾಗ್ ಮಲ್ಪುಗ ಪಂದ್ ಬಯ್ಯದನಗ ಮುಗಲುಂಡು, ಮಸ್ತ್ ಬರ್ಸಲ ಬರೊಂದುಂಡು. ಆಂಡ ಯಾನ್ ಲಾಸ್ಟ್ ಟೈಮ್ ಸಂಡೇ ಒಂಜಿ ಗಿಡ ಕಂತಿತ್ತತೆ ರಂಬೋಟದ, ಅವೇನಿನಿ ನಡ್ಕ ಪಂದ್. ಮುಲ್ಪ ನಡ್ಪುಜಿ ಎಂಕಲ್ನ ಪೂತ ಗಿಡ ಯಾನ್ ಲಾಸ್ಟ್ ಟೈಮ್ ತೋಜ್ಪದಿತ್ತದೆ, ಅಲ್ಪ ನಡ್ಪಿನ್ ಪಂದ್. ಇತ್ತೆ ಅಲ್ಪ ಪೋದು ನೆನ್ ಗಿಡ ನಡ್ಕ ಬೊಕ್ಕ ಅಲ್ಪ ಬೇತೆ ಏನ ಪೂರ ಗಿಡ ಉಂಡು ಪಂದ್ ನಿಗಲೆಗ್ ಯಾನ್ ಅಲ್ಪ ತೋಜ್ಪವೆ. ಇತ್ತೆ ಪಸಂಪೊಯ್. ಎಂಕಂತ ಯಾನ್ ಮೂಲು ದೀತೆ ಉಂಡು ಮೂಲು. ಉಂದೆನ್ ಇತ್ತೆ ಯಾನ್ ಪಸೊಂದು ಪೋಪೆ. ಪಸೊಂದು ಪೋದು ಅಲ್ಪ ಎನ್ನ ಹಸ್ಬೆಂಡ್ ಉಲ್ಲೆರ್, ಆರ್ ನಡ್ಪೆ ಪಂಡೆರ್, ಕಂತ್ ದೀಲ ನಡ್ಪೆ ಪಂಡೆರ್. ಇತ್ತೆ ಒಂದೆನ್ ಅಡೆ ಪಸೊಂದು ಪೋಯಿ. ಯಾನ್ ಬತ್ತೆ, ಎನ್ನ ಹಸ್ಬೆಂಡ್ನ ಕ್ಲೀನಿಂಗ್ ಆವೊಂದುಂಡು, ಮುಲ್ಪ ಕರ್ತೊಂದುಲ್ಲೆರ್ ಬಲ್ಲೆ. ಎಂಕಲ್ನ ತಿದ್ದಿ ಪೂರ ಎಂಚ ಬೇಲೆ ಆವೊಂದುಂಡು ತೂವೊಂದುಲ್ಲೆರ್. ತಿದ್ದಿ ಬೈದೆರ್ ಕೋಡೆ. ಅಂಚ ಪೂರ ಬಲ್ಲೆ ಬತ್ತ್ ಮುರ್ಕು ಪೋದಿತ್ತು, ಅಲ್ಪ ಪೂರ ಕ್ಲೀನ್ ಮಲ್ತೆರ್. ನಾನು ತೆಗುಲುಂಡತ ಬಂದು ಒಂದು ಫುಲ್ ಅಂಜ್ ಅಡೆ ಮಟ್ಟ ಕಡ್ಪಾರ. ಅಂದು ನನ ಕೂಡ ಚಿಗುರುಂಡು. ಅವು ಮುಲ್ಲುದ ಗೆಪ್ಪುಲೆ, ಕೊಟ್ಟೆ ಮುಲ್ಲುದ, ಕೊಟ್ಟೆ ಮುಲ್ಲುದ ಬೊರ್ಚವು ಗೆಪ್ಪುಲೆ, ಬೊಕ್ಕ ಚಿಗುರುಂಡಿ ಅವು ಲಾಯ್ಕ್. ಒಂದು ಮಲ್ಲಿಗೆದ ಗಿಡ ತೂತರ್ ನಿಗುಲು. ಒಂದು ಜಾಜಿದ ಜಾಜಿ ಪೂತ ಮತ್ತೆಂತಲೇ ಜಾಜಿ ಜಾಸ್ತಿ ಇಜ್ಜಿ, ಒಂದೇಟ್ ಆತ್ಪುಜಿತ್ತೆ ಎಂಕಲ್ನೇಟ್ ಆವೊಂದಿಜ್ಜಿ ಜಾಜಿ. ಐಡ್ದ್ ಬೊಕ್ಕ ಒರಿದುಂಡು ಮಲ್ಲಿಗೆ ಒಂಜೊಂಜಿ.
ಜಾಸ್ತಿ ಇಜ್ಜಿ ಮಲ್ಲಿಗೆಲ ಇತ್ತೆ ಎಂಕಲೆಗ್ ಕಮ್ಮಿ ಆತುಂಡು ಮಲ್ಲಿಗೆಲ. ಒಂಜಿ ಬರಿದ್ದು ಇಂಚೆನೆ ಉಮಿಲ್ ಗಿಡೊಟ್ಟು ಮರಿಯಲೊಗು ಮಸ್ತ್ ನರಕ ಗಿಡ ಪೂರ. ಬೊಕ್ಕ ಉಂದು ಕೈಬೇವುದ ಕಾಯಿ ಆತುಂಡು. ಅಲ್ಲೊಂದು ಮರ. ಬೊಕ್ಕ ಪಚೆರ್ ಬತ್ತ್ ಮುರ್ಕು ಬರ್ತುಂಡು ಕಾರ್ ಪಾಡ್ರೆ ಪೋಡಿಗೆ ಆಪುಂಡು. ಉಂದು ನುರ್ಗೆದ ಗಿಡ. ಉಂದು ಕಂತುದು ಮಾತ್ರ ಏತೋ ಸಮಯ ಆಂಡ್ ನಡ್ದು ನರ್ಸರಿಡೆ ಪಸೆದಿನಿ ಆಂಡ ಮಿತ್ತೆ ಬರೊಂದಿಜ್ಜಿ. ಏನ್ ಅರ್ಧ ಕರ್ತುಂಡು ಪೂರ ಮಲ್ತುಂಡು ಆಂಡಲ ಮಿತ್ತ್ ಬರೊಂದಿಜ್ಜಿ ಅವು ಗಿಡ ಕಿನ್ಯನೆ ಉಂಡು. ಐಡ್ದ್ ಬೊಕ್ಕ ಉಂದು ಕೊಕ್ಕಂದ ಬಡ್ಡು ಪುಳಿತ ಬಡ್ಡು ಪುಳಿತ ಗಿಡ. ಬಡ್ಡು ಪುಳಿ ಆತುಜಿ ತೊರ್ತು. ಉಂದು ಕಂತುದು 3 ವರ್ಷ ಆಂಡ್, 2 ವರ್ಷಡ್ ಆಪುಂಡು ಪಂತೆರ್. 3 ವರ್ಷ ಆಂಡ್ ಕಂತುದು ಆಂಡ ಈ ತೊರ್ತು ಆತುಜಿ. ಉಂದು ದಾಸವಾಳದ ಪೂರ. ಉಂದು ಬೇರ್ಸೊಪ್ಪುದ. ಎಂಕಲ್ನ ಮೂಲೆ ಜಾಸ್ತಿ ಗಿಡ ಉಪ್ಪುನಿ, ಇಲ್ಲಲ್ಪ ಜಾಸ್ತಿ ಇಜ್ಜಿ. ಇಲ್ಲಲ್ಪ ಪಂಡ ಕಲ್ಲು ಮಣ್ಣು ಐಟ್ ಆಪುಜಿ. ಅಂಚ ಮುಲ್ಪನೆ ಜಾಸ್ತಿ ಗಿಡ ನಡ್ಪಿನಿ. ಬೇರ್ಸೊಪ್ಪುದ ಇಲ್ಲಡ್ಲ ಉಂಡು, ಮಲ್ಲ ಮರ ಉಂಡು, ಅವು ಬೋಡಾಪುಂಡು ಅತೆ ಅಂಚ ಐನ್ ಒಂಜಿ ಉಂಡು. ಆಂಡ ಮುಲ್ಪ ಕೆಲವು ಗಿಡಕುಲು ಉಲ್ಲ, ಎಂಕುಲು ಮುಲ್ಪನೆ ಜಾಸ್ತಿ ಆದ್ ನಡ್ಪಿನಿ. ಉಂದೊಂಜಿ ಮಿಠಾಯಿ ಪೂತ ಲೆಕ್ಕ ಇತ್ತಿನದು ಶೋಕುಂಡತೆ. ಉಂದೊಂಜಿ ದಾಸವಾಳದ ಗಿಡ. ಅಂಚ.
ತಾರೆ ತಸಿಲೆಲ್ಲ ಏನೇ ಇಜ್ಜಿ ಬರ್ಚಿ ಆಯೆ ಪೋಲ ಬಂಡೆ ಪೋಪುಜೆಗೆ ಬುಲ್ತದ ಪುರಾಂಡ್ ಬಾರ್ಪುಜೆಗೆ ಬರ್ಚಿ ಬರ್ಚಿ ದಾಲ ಬರ್ಚಿ ಆಯ್ ಜಪ್ಪಡವಲೆ ದಾಲ ಗೊತ್ತಿಜ್ಜಿ. ಇನಿ ಯಕ್ಷಗಾನ ಮಾತ ಇತ್ತಿಜಿ, ಬಾಲ ಸಂಸ್ಕಾರ ಮಾತ್ರ ಇತ್ತೀನಿ. ಯಕ್ಷಗಾನದ ಸರ್ಗ್ ಬರ್ರೆ ಪುರ್ಸೊತ್ತು ಇತ್ತಿಜಿ, ಏನೋ ಬೇತೆ ಕಡೆಗೆ ಪೋರೆ ಇತ್ತು ನರೆಗ್ ಅಂಚ. ಬೊಕ ಸಿಂಗಿಂಗ್ಲ ಇತ್ತಿಜಿ, ಬಾಲ ಸಂಸ್ಕಾರ ಇತ್ತೀನಿ. ನಮಗೆ ಐಕ್ಲ ಪೋರಕ್ಕೆ ಏನೊಂದು ಇತ್ತಿಜಿ. ಅಂಚಾದ್ ಆಯಗಿತ್ತೆ ಗರ್ವಡುಲ್ಲೆ ಆಯ್ ಬೈಜಿ ಇಡೆಗ್. ಯಾನ್ ಬರೋಡ್ಚಿ ಗೊಬ್ಬರ ಎಲ್ಲ ಪೋಡ್ಚಿ ಬಂದು ಅವಲೇ ಬುಡ್ದು ಬೈದೆ ಇಲ್ಲ. ಕೇನುಜಿ ಒಂಜಿ ಪನ್ಯ ಕೇನುಜಿ ಐಕ್. ಬರಡಲೆ ಸಂಪರ್ಕ ಪನ್ಪಿನಾರು ಅರೆಗ್ ಆ ಇಜ್ಜೆಡ ಬಲ ಆಪುಜಿ. ಐಕ್ ಬೊರ್ಚಿ ಆಯೆ ಕುಲ್ಲಡ ಅಲ್ಪನೆ ಪಂದ್ ಉಂದು ಮಲ್ತೊಂದುಲ್ಲೆ. ಗರ್ವ ಈತ್ ಕಿನ್ಯೊಡೇ ಗರ್ವ ತೋಜ್ಪಾವುನು ಜೋಕುಲು ಬಾರಿ ಬಂಗ ನನ ನನ. ಅಂಚ ತುಕ ನಮ್ಮ ಗಿಡ ತುಕ ಬೀಜದ ತಸಿ ನಡ್ತೇರು, ಬೀಜದ ತಸಿ ಉಂಡು ಬೊಕ್ಕ ಕಂಗು ಬೊಕ್ಕ ತಾರೆದ ತಸಿ. ತಾರೆಡ್ ಮಾತ್ರ ದಾಲ ತೋಜಿ, ತಾರಾಯಿ ಮಾತ ಆಪಿನ ಕಮ್ಮಿ. ಮುಲ್ಪ ಜನನೇ ಇಪ್ಪುಜಿ ಐಕ್ ಮುದೆಲ್ ಬುಡ್ಪೋನ ಆವಡ್ ಅವು ಉಂದು ಮಾತ ಮಸ್ತ್ ಕಮ್ಮಿ ಮಲ್ಪುನು ಮುಲ್ಪ. ಅಂಚಾದ್ ತಾರೆಡ್ ತಾರಾಯಿಲ ತೋಜುಜಿ ಬೊಂಡಲ ತೋಜುಜಿ. ಬೊಕ ಉಂದು ಈ ಸಲ ನಡ್ನಿ ಕಂಗು ತಸಿ. ಮೂಲುಂಡು ಎನ್ನ ಫ್ರೆಂಡ್ ಕಾರ್ತಿಕ್ ಪಂದುಲ್ಲೆ ಆಯಡ ಕನ್ಪದ್ ನಡ್ನಿ, ಆಯೆ ಕಂತ್ ಕೊರ್ತೀನಿ ಉಂದು. ಐಡ್ ಬೊಕ್ಕ ಉಂದೊಂಜಿ ಲಿಂಬುದ ಗಿಡ, ಉಂದುಲ ಕಂತುದು ಏತ್ 3 ವರ್ಷ ಆಂಡ್ ನನಲ ಲಿಂಬು ಆತುಜಿ ಐಟ್. ಐಟ್ಲ ಒಂಜಿ ವರ್ಷಡ್ ಲಿಂಬು ಆಪುಂಡು ಪಂತೆರ್, ಅವು ಐಟ್ಲ ಆತುಜಿ. ಐಡ್ ಬೊಕ್ಕ ಅವ್ಲು ಪೂರ ಬೀಜದ ಸಸಿ ಉಪ್ಪುನು. ಉಂದು ಜಾಮ್ ನೇರಳೆದ ಜಾಮ್ದ ಗಿಡ, ಕೆಂಪು ಕಲರ್ದ ಉಂದೆಟ್ ಆಪುಂಡು. ಒಟ್ಟು ಕಂದಿನಿ ಉಂದು ಬೊಕ್ಕ ಅವು ಏನ ಲಿಂಬುದ ಉಂದು ಬೊಕ್ಕ ಅವು ಏನ ಪುನರ್ಪುಲಿತ ಅವು ಪೂರ ಒಟ್ಟು ಪಸಂದ್ ಬೈದಿನಿ. ನೆಟ್ಟ್ ಆಪುಂಡು, ನೆಟ್ಟ್ ಪೂ ಉಂಡು. ನೆಟ್ ಆತುಂಡು ಆಂಡ ಎಂಕಲೆ ತಿಂಡ್ರೆ ತಿಕ್ಕುಜಿ, ಎಂಕುಲು ನೆಟ್ ಇಜ್ಜ ಅಂಚಾದ್ ಪಕ್ಕಿಲೆಗೆ ತಿಂಡ್ರೆ ಆಪುಂಡು. ಅಂಚ ಉಂದು ಜಾಮ್ ನೇರಳೆದ ಉಂದು ಬೊಕ್ಕ ಪೋರೆ ಪೊಡಿಗೆ ಆಪುಂಡು ಅಂಚಿ ಬಲ್ಲೆದ ಲೆಕ್ಕ ಕಾರ್ದ ಅಡಿಟ್ ದಾಲ ಇತ್ತುಂಡಲ ಗೊತ್ತಾಪುಜಿ.
ಉಂದು ಸ್ಟಾರ್ ಫ್ರೂಟ್. ಸ್ಟಾರ್ ಫ್ರೂಟ್ ಅವು ಪೋಯಿ ಸಲ ಕಂತಿನಿ, ಐಟ್ ಪೂ ಆತುಂಡು. ಪೋಪಿನಿ ಅಮ್ಮ ಎಲ್ಲ ಪೂ ಆತುಂಡು. ಕಿಂಜ ಕಿಂಜ ಕಾಯ್ದ ಲೆಕ್ಕ ಆತುಂಡು ಪಂಡೆರ್ ಚಿಕ್ಕಮ್ಮ. ಅವು ತಾಲ್ದುಂಡ ಅಂದ್ ಪೂ ತೂಲೆ ನೆತ್ತ ಸ್ಟಾರ್ ಫ್ರೂಟ್ದ. ಉಂದು ಲಾಯ್ಕ್ ಬೈದುಂಡು, ಪೋಯಿ ಸಲ ಕಂದಿನಿ ಯಾನ್. ಉಂದು ಕಟ್ಪಾಡಿ ಕೃಷಿ ಮೇಳಡ್ ಕಂದಿನಿ. ಎಂಕ್ ಕೃಷಿ ಮೇಳ ಐಕೆ ಯಾನ್ ಪೋಪಿನಿ. ಗಿಡಕುಲು ಮಾತ ಇತ್ತುಂಡ ಅವೆನ್ ಪಸೊಂದು ಬರ್ಕ ಪಂದ್. ಅಂಚ ಉಂದು ಐರ್ದ್ ಬೊಕ್ಕ ಉಂದು ನೆಲ್ಲಿಕಾಯಿದ ಗಿಡ. ಉಂದು ನೆಲ್ಲಿಕಾಯಿದ ಗಿಡ ಉಂಡತೆ, ಕಿನ್ಯ ಇತ್ತುಂಡು, ನೆಲ ಇಂಚ ಬೂರ್ದಿ ಲೆಕ್ಕ ಇತ್ತುಂಡು. ಯಾನ್ ಅವು ತಿರ್ತು ಉಂಡತ ಪಂದ್ ಟಪ್ಪ ಪಂಡ ಅವೆನ್ ಸರ್ತ ಮಲ್ಪುಗ ಪಂದ್ ಸರ್ತ ಮಲ್ಪರೆ ಪೋತೆ. ಅವು ಟಪ್ಪ ತುಂಡಾದಿತ್ತುಂಡು. ತುಂಡಾತ್ ನನ ಎನ್ನ ಗುರ್ಕಾರ್ಲು ನೆರ್ಪೆರ್ ಪಂಡೆ. ಅಡೆಗೆ ಒಂಜಿ ಅವೆನೆ ಊರಿಯೆ ಊರ್ದು ಸರಿ ಇತ್ತಿಲೆಕ್ಕ ಪೋಯೆ. ಐಡ್ದ್ ಬೊಕ್ಕ ಉಂದು ಅವು ಇಂಚ ಪೋವೊಂದಿತ್ತುಂಡು. ಇತ್ತೆ ಯಾನ್ ತುಂಡು ಮಲ್ತಿ ಬೊಕ್ಕ ಅವು ತೂಲೆ ಸರ್ತ ಪೋವೊಂದುಂಡು. ಲಾಯ್ಕ್ ಆತುಂಡು, ತುಂಡಾಯಿ ಬೊಕ್ಕನೆ ಲಾಯ್ಕ್ ಆಯಿನವು. ಅಂಚಾದ್ ಎಂಕ್ ನೆರ್ರೆ ಇಜ್ಜಿ ಏರ್ಲ. ಅಂಚ ಏಪ ಆಪುಂಡು ಗೊತ್ತುಜ್ಜಿ. ಐಟ್ಲ ಅವ್ಲಾ ಪನೊಂದಿತ್ತೆರ್ ರಡ್ಡ್ ವರ್ಷಗ್ ಆಪುಂಡು ಅಂಚ ಇಂಚ ಅಂದ್. ಒರ್ತು ಆತುಜಿ. ಆವು ಕಾಪೊಡು, ಕಾತ್ ತಿಂಡ ರುಚಿ ಜಾಸ್ತಿ ಗೆತೆ. ಅಂಚ ತುಕ ಕಾಪುಗ ನಿಕಲೆಗ್ ತೋಜ್ಪಾಯಿ ಬೊಕ್ಕ ಆಂಡಲ ನೆಟ್ಟ್ ಆಪುಂಡ ಫ್ರೂಟ್ಸ್ ಅತ್ ಲಿಂಬು ಆಪುಂಡ ತುಕ. ಲಿಂಬು ಆಂಡ ಬೊಕ ನಿಕಲೆಗ್ ಕೊರ್ಕ. ಬೇತೆ ಏನಾಂಡ ತುಕ. ಬರ್ಸ ಬರೊಂದುಂಡು ಪನಿ ಪನಿ. ಇನಿ ಬರ್ಸನೆ, ಇಡೀ ದಿನ ಬರ್ಸನೆ. ಅಂಚಾದ್ ನನ ಆಪುಜಿ, ನನ ಜೋರು ಬರ್ಸ ಬರೊಂದುಂಡು. ಎನ್ನ ಕೊಡೆಲ ಅಂಚಿಡ್ ಉಂಡು, ಪಸೊಂದು ಬರ್ಪೆ. ಬೇತೆ ದಾಲ ಇಜ್ಜಿ. ಅಂಚಿ ಸೈಡ್ ನನ ಉಂಡು ಒಂಜಿ ರಡ್ಡ್ ಮೂಜಿ ಗಿಡಕುಲು ಉಲ್ಲ. ಅವು ರಂಬೋಟದಲ್ಲಿ ಅಲ್ಪನೆ ನಡ್ಕ ಪಂಡೆರ್, ಅಲ್ಪನೆ ನಡ್ಪಿನಿ ನನ. ಬರ್ಸ ಬತ್ತುಂಡ ಒಂಜಿ ಬಿಜಿ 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 ಪೂರ ನರಕ ಆಪುಂಡು ಪೋರೆ. ಬರ್ಸ ಇಜ್ಜಿಡ ಆಪುಜಿ ನಮಕ್, ಬರ್ಸ ಬರೊಡು.
ಉಂದೊಂಜಿ ಕಿನ್ಯ ರೂಮ್ ಎಂಕಲ್ನ. ಇಡೆ ಬತ್ತಿನದಾಗ ಮುಲ್ಪ ಕುಲ್ಲರೆ ಮಲ್ಲ ಇಜ್ಜಿ ಅವು ಕಿನ್ಯ. ಅಂಚಿ ಸೈಡ್ ಪಿರವುಡು ಪೂರ ಇತ್ತುಂಡು ಐಟ್. ಅಂಚ ದಾಲ ಇಜ್ಜಿ, ಒಂಜಿ ಕಾಟ್ ಬೊಕೊಂಜಿ ಸೋಪ್ ಉಂಡು.
ಹಲೋ.
ಒಬ್ಬ ಮೆಲ್ಲೆ.
ಹಾ ಹಲೋ.
ಕೈಟ್ ಒಂಜಿ ದಾಲ ಇಜ್ಜಿ. ತಿದ್ದಿ ಕುದೊಂದೇರ್ ತಿದ್ದಿಗ್ ಮುಲ್ಪ ಲಾಯ್ಕ್ ಆಪುಂಡು ಒರಿಯಾಗೆ ಎರ್ನಲ್ ಉಪದ್ರ ಇಜ್ಜಾತ ಅಲ್ಪ ಇತ್ತುಂಡ ಕರಕ್ಕರಿ ಅಂಚ ಮುಲ್ಪ ಕುದೊಂದೇರ್. ಇಂಚಿಡ್ಲ ಒಂಜಿ ರೂಮ್ ಇತ್ತುಂಡು, ಮೂಲು ಬಂದ್ ಮಲ್ದೆರ್ ಐಟ್. ಅವೇನ್ ಅಂಚಿಡ್ ಗರ್ದೆರ್. ಉಂದು ಎನ್ನ ಅಮ್ಮನ ಜಾಗ. ಅಮ್ಮ ದಾದ ಗೆತೊಂದಿನ ಒಂಜಿ ಏತ್ 25 ವರ್ಷ ಹಣ ಗೆತೊಂದು, 25 ವರ್ಷ ಪಿರಾಕಡ್ ಗೆತೊಂದಿನ. ಎನ್ನ ಚಿಕ್ಕಮ್ಮ ಬೊಕ ಅಮ್ಮ ಉಂದು ಮಲ್ತುದು. ಎನ್ನ ಪಪ್ಪನ ಪಂದುಪ್ಪುನಿ ಯಾನ್ ಬೊಕ ಉಂದು ಜಾಗ ರಡ್ಡೆ ಅಂಚ. ಗಿಡ ಮುಲ್ಪ ನಡ್ಕಂತ ಕಮ್ಯುನಿಸ್ಟ್ ಬತ್ತ್ ಮುರ್ಕು ಪೋತುಂಡು ನೆಟೆಲ. ಅಲ್ಪ ಒಂಜಿ ಜಾಗ ಉಂಡು ಪೋರೆ, ಅವೆನ್ನ ಬಂದ್ ಮಲ್ದಿತ್ತೆರ್. ಇತ್ತೆ ಪಾಗಾರಲ ಇಪ್ಪೊಡುಗೆ, ಪಾಗಾರಲ ಇತ್ತು ಮಂಚಿ ಬೋಡ್ಗೆ ಪೋಯ್ ಅಂಚಿ ಸೈಡ್. ಅಲ್ಲಿ ಉಂದೆ ನೆಟೆನೆ ಇತ್ತೀನಿ ಅಂಕಲ್ನ ಕುಡೊಂಜಿ ರೂಮ್ ದ ಲೆಕ್ಕ ಇತ್ತುಂಡು ನೆಟೆ. ಅವೇನು ದೇದ ಪಂಡ ಅಲ್ಪ ಒಂಜಿ ಪುಂಚ ಉಂಡು, ಐಕೋಸ್ಕರ ಅವೇನು ಗೇದ. ಇಂಚ ಫುಲ್ ಬಂದ್ ಮಲ್ದಿನ ಉಂದೆನ್. ಮುಲ್ಪ ನಡ್ಪೆರ್ಗೆ ಕಮ್ಯುನಿಸ್ಟ್ ಖಾಲಿ ಏತ್ ಗೆತ್ತುಂಡಲ ಬೊಕ ಬೊಕಲ ಬರೊಂದೇ ಉಪ್ಪುಂಡು. ಎನ್ನ ಮೂಲು ಮೂಜಿ ಗಿಡಲುಲ್ಲ. ಯಾನ್ ಕನ್ಪಿನ ಮಾತ್ರ ಆಂಡ ಚಾಕ್ರಿ ಮಲ್ಪುನು ಎನ್ನ ಚಿಕ್ಕಮ್ಮಲ ಮೇರ್ಲ ಎನ್ನ ಹಸ್ಬೆಂಡ್ಲ. ಅಲ್ಪ ಒಂಜಿ ಉಂಡು ಗಿಡ, ಅವು ಚುಕ್ಕುದ ದುಂಬೊಂಜಿ ಇತ್ತುಂಡು ಚುಕ್ಕುದ ಗಿಡ. ಅವು ಮಿಷಿನ್ ಪಾಡ್ನಾಗ ಪೋಂಡು, ಪಜಿರ್ ಗೆಪ್ಪನಾಗ ಮಿಷಿನ್ ಪಾಡ್ನಾಗ ಪೋಂಡು. ಉಂದೊಂಜಿ ಗಿಡ ಉಂಡು ತೂಲೆ, ಉಂದು ಲಾಯ್ಕ್ ಬೈದುಂಡು. ಒಂಜಿ ರಡ್ಡ್ ಬೊಕ ನನ ರಡ್ಡ್ ವರ್ಷ ಪೋಯಿ ಫಲ ಕೊರು ಉಂದು. ಐರ್ದ್ ಬೊಕ್ಕ ಎನ್ನೊಂಜಿ ಫೇವ್ರೇಟ್ ಗಿಡ ಉಂದು ನೆತ್ತ ಕಾಯಿ ಜೀಗುಜ್ಜೆದ. ಉಂದುಲ ಅಂಚೆನೆ ನೆಟ್ ಲಾಸ್ಟ್ ಟೈಮ್ ಕಂತಿತ್ತುಂಡು ಅವ್ಲು ನರ್ಸರಿಡ್ ಕಂತಿತ್ತುಂಡು. ಅವು ಅಡಿಟೇ ಉದಲ್ ಬತ್ತುದು ಸೈತುಂಡು ಅಂಚ. ಬೊಕ ಉಂದೇ ಯಾನ್ ಉಂದು ಅವು ಉಂದು ಬೊಕ ಅವ್ಲೊಂಜಿ ಉಂದೆತ ಉಂಡು ತೂಲೆ ಗುಜ್ಜೆದ ಗಿಡ ಉಂಡು. ಅವೆನ್ ಯಾನ್ ಮಂಡೆದ ತುಕ ಉಂದು ಗುಜ್ಜದ ಗಿಡ, ಚಂದ್ರಹಲಸ. ಅವೇನೇ ಅನ್ಕಂದಿನ ಹಿರಿಯಡ್ಕ ಕೃಷಿ ಮೇಳ ಕಂದಿನಿ. ಒಂದು ಮೂಜಿ ಐಕೇತ್ 350 ದಾನೆ ಇತ್ತು. ಬೊಕ ಇತ್ತೆ ರಂಬೋಟದ ರಂಬೋಟದ ಲಂಚನೆ ಐಕ್ ಏತ್ 350 ಪನ್ಯತೆ. 350 ಪಂಡೇರು. ಬೊಕ 300 ಕೊರ್ಲೆ 300 ಕೊರ್ಲೆ ಪಂದ್ ಬೊಕ ಕೊರಿಯೆರ್. 300 ಕೊರಿಯೆರ್, 300 ಕೊಸೆಜಿ. ಫ್ರೂಟ್ಸ್ ಮಾತ ಗಿಡ ನಮ್ಮ ಇಲ್ಲಡೆ ಇತ್ತುಂಡ ಎಡ್ಡೆ. ಅಂಚ ಎಂಕ್ ಯಾನ್ ಫ್ರೂಟ್ಸ್ ತಿನ್ಪಿನ ಕಮ್ಮಿ, ಎಂಕ್ ಇಷ್ಟ ಅತ್ತ್ ಫ್ರೂಟ್ಸ್ ಪೂರ. ಆಂಡ ಗಿಡ ಪೂರ ಫ್ರೂಟ್ಸ್ ಉಪ್ಪೊಡು. ನನ್ ಎದ್ದಲ ಎಂಕ್ ನನ ಒಂಜಿ ಬಟರ್ ಫ್ರೂಟ್ದ ಕನವೊಡು, ಐಡ್ದ್ ಬೊಕ್ಕ ಪ್ಯಾಷನ್ ಫ್ರೂಟ್ದ ಪಸರೊಡು. ಅಂಚ ನನ ಒಯ್ಟೆ ನಡ್ಪಿನಂದ್ ಗೊತ್ತುಜ್ಜಿ. ಅವು ಕನೊಡು ಉಂದು ಕನೊಡು ನೆಕ್ಸ್ಟ್ ಕಂತುದು ನಡೊಡು ಪಂದ್. ಉಂದು ಪೂರ ಮಲ್ಲ ಮಲ್ಲ ಮರ ಆಪುಂಡತ ಅಂದ್ ಐಕ್ ಪಿರವುಡೆ ನಡ್ತೀನಿ, ಪಿರವುಡೆ ನಡ್ತೀನಿ. ಮೂಲ ಬೀಚದ ಸಸಿ ಪೂರ ಉಂಡು. ಅವ್ಲು ಗಂಡುಕಾಯಿದ ಮರ ಉಂಡು ತೋಜುಂಡ? ಗಂಡುಕಾಯಿದ ಮರ ಉಂಡು. ಅಂಚ ಇತ್ತೆ ನೆಟೆ ಕ್ಲೀನ್ ಮಲ್ತ್ ನೆಟೆ ನಡ್ಪೆರ್ಗೆ, ನೆಟೆ ನಡ್ಕ. ಚಿಕ್ಕಮ್ಮಲ ಒಯ್ತೊಂದುಲ್ಲೆರ್ ಕಮ್ಯುನಿಟಿ. ಯಾನ್ ಉಂತೊಂದು ತೂಪಿನಿ ಅಗುಲು ಮಲ್ಪುನ. ಅಂಚ ಬೊಕ ಉಂದಿತ್ತೆ ಗೆಪ್ಪರೆ ಈಸಿ, ಮಣ್ಣು ಚಂಡಿ ಆತುಂಡ ಅಂಚ. ನಾನು ವೀಡಿಯೋಗೋಸ್ಕರ ಗೆತ್ತೆ ಅಂತ ನೋಡ್ಜಿ. ಯಾನ್ ವೀಡಿಯೋಗೋಸ್ಕರ ಗೆತ್ತಿನತ್ತು. ನೆಟದ ಫುಲ್ ಕ್ಲೀನ್ ಆಂಡಲಿ ಗೆತ್ತೆ. ನಿಗಲಿ ತೋಜ್ಪವರೆ ಬಂದು ಯಾನ್ ರಡ್ಡ್ ಬೈತೀನಿ. ಅಲ್ಪ ತೂಲೆ ಒಂಜಿ ಗುಜ್ಜೆದ ಮರ ಉಂಡು. ಅವು ಕರೆಂಟ್ ವೈರ್ ತಾಗುಂಡು ಪಂದ್ ಆರು ಬಲ್ಲ್ ಪಾಡ್ದ್ ಬೈತ್ ಕಟೊಂದುಲ್ಲೆರ್. ಇತ್ತೆ ಮಾತ ನಡ್ರೆ ಪೋಡಿಗೆ ಆಪುಂಡು. ನೆಟ್ ಒಂಜಿ ಕುಕ್ಕುದ ಮರ ಇತ್ತುಂಡು, ಅವ್ಲ ಬೂರ್ದು. ಲಾಯ್ಕ್ ಮಸ್ತ್ ಆವೊಂದಿತ್ತುಂಡು ಕುಕ್ಕು. ತಿದ್ದಿಲ್ಲ ತಲಿ ಅಂಚಿಡುಂತೊಂದು ಇಂಚಿದ ಗೆತ್ತ.
ಪೈಪ್ ಉಂಟಾ ಪೈಪ್?
ಅಂಚಿಂಡ. ಗಂಡುಕಾಯಿ ಒಂಜಿ ಪರ್ಂದದನ್ಗೆ ಅವೆನ್ ಕೊಯ್ಯೊಂದುಲ್ಲೆರ್. ಕ್ಯಾಚ್. ಏನಾಯ್ತಾ? ಗೊಬ್ಬರದ ಬರು ಐತೆ ಬೇರೆ ಆಯ್ತಾ?
ಅದು ಮೂಲ ಪೂರ್ತಿ ಗಿಡ.
ಮೂಲು ಇಲ್ಲಿ ಇತ್ತಿನತಿ ಜಾಜಿದ ಗಿಡ ಇತ್ತಿ ನೈಟ್ ಪಿರಾವಡ್ ಮುಲ್ಪ ಒಂದು ರೂಮ್ ಇತ್ತಿನತ. ಗುರಿಯ ಸುಮಾರು ಗಿಡ ಕಾಣಿತಿದ್ದೆ. ಅತ್ತಿ ಅದೇ ಒಂಜು ಮಿಲ್ಕೆರಿಯ ಪೂತತಿ ಒಂದು ರಂಗೋಟದ ಕಾಯ್ದ ಲಿಚ್ಚಿದಲ್ಲ ಕೆತ್ತಿನ ಕೊರೋನಾ ಬತ್ತಿನ ಕೊರೋನಾ ಕಾಯಿ ಅಂತ ತಿನ್ರೆ ಬೊಕ ಬಾರಿ ಟೇಸ್ಟ್ ಬಾರಿ ಇದೆ. ಮರಣ ಬರ್ಚಂಡರು. ಪಿಜಿನ್ ರೇಟ್ ಉದಲ್ಲ. ಆಂಡ್ ಗಿಡ ಪೂರ ನಡ್ದು ಆಂಡ್ ನನ ಇಲ್ಲ ಪೋಪಿನಿ ಇಲ್ಲಾಡ್ಲ ನನ ಕೈಪಾವೊಡು ಕೋರಿ ಕಂದೆರ್ ತಿದ್ದಿ ಅಂಚ ಕೈಪಾವೊಡವು. ಯಾನ್ ಈ ವಿಡಿಯೋ ಇಡೆಗೆ ಎಂಡ್ ಮನ್ಪುವೆ. ಏರ್ ಎನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಲ್ಪಂದೆ ನಲ್ಲ ತೂವೊಂದುಲ್ಲಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಎಂಕ್ ಸಪೋರ್ಟ್ ಮಲ್ಪುಲೆ. Thank you so much. Bye bye.